ಎಲ್ರಿಗೂ ನಮಸ್ಕಾರ. ಕಲಾ ತರಂಗಕ್ಕೆ ಎಲ್ರಿಗೂ ಕೂಡ ಸ್ವಾಗತ. ನಮ್ಮ ಕರ್ನಾಟಕ ನೆಲದ ಒಂದು ಅಭಿನಯ ಸರಸ್ವತಿ ಜಯಂತಿ ಅಮ್ಮನ ಒಂದು ನೆನಪಿನ ಅಂಗಳಕ್ಕೂ ಕೂಡ ನಿಮಗೆಲ್ರಿಗೂ ಸ್ವಾಗತ. ಅಸಂಖ್ಯಾತ ಪಾತ್ರಗಳಿಗೆ ಅಂದರೆ ಪೌರಾಣಿಕ, ಸಾಮಾಜಿಕ, ಹುಚ್ಚಿ ಪಾತ್ರ, ಒಂದು ಪ್ರೇಮ ಕಥೆಯ ಪಾತ್ರ, ಬಹಳ ವಿಧ ವಿಧವಾದ ಪಾತ್ರಗಳಿಗೆ ಜೀವ ಕೊಟ್ಟಂತಹ ಕಲಾವಿದ ಅಲ್ವಾ ನಮ್ಮ ಅಭಿನಯ ಶಾರದೆ ಜಯಂತಿಯವರು. ಹಾಗೆ ಅವರು ಪ್ರತಿಯೊಂದು ಚಿತ್ರದ ಪಾತ್ರಕ್ಕೂ ಬಹಳ ನ್ಯಾಯ ಒದಗಿಸಿದಂತಹ ನಟಿ, ವೈವಿಧ್ಯಮಯ ಪಾತ್ರಕ್ಕೆ ರೂಪ ಕೊಟ್ಟಂತಹ ನಟಿ ಅಲ್ವಾ. ಅವರು ಅವತ್ತಿಂದ ಇವತ್ತಿನವರೆಗೂ ಕೂಡ ಎಲ್ಲರ ಹೃದಯದಲ್ಲಿ ಕೂಡ ಅವರ ಪಾತ್ರದ ಮೂಲಕ ಜೀವಿಸ್ತಾ ಇದ್ದಾರೆ. ಅದು ಅಲ್ಲದೆ ಅಂದಿನ ಒಂದು ಕಲಾವಿದರು ಅಂತ ಬಂದಾಗ ಅವರಿಗೆ ನೋಡಿ ಕಲೀಲಿಕ್ಕೆ ಯಾವುದೇ ಆಪ್ಷನ್ಗಳು ಇರಲಿಲ್ಲ. ಸ್ವಂತ ಒಂದು ಅವರ ಒಂದು ಕಲೆಯ ಮೇಲೆ ಅವರು ಚಿತ್ರರಂಗದಲ್ಲೋ ನಾಟಕ ರಂಗದಲ್ಲೋ ಅಥವಾ ಯಾವುದಾದ್ರೂ ಒಂದು ರಂಗದಲ್ಲಿ ಅವರು ನಿಲ್ಲಬೇಕಂದ್ರೆ ಅವರ ಹುಟ್ಟಿನ ಕಲೆಯ ಮೂಲಕ ಅವರು ನಿಲ್ಲಬೇಕಾಗಿತ್ತು. ಹಾಗೆ ನಮ್ಮ ಜಯಂತಿ ಅಮ್ಮನವರು ಹಾಗೆ ಯಾವುದೇ ತರಬೇತಿ ಕೇಂದ್ರಕ್ಕೆ ಹೋಗಿ ಕಲೆಯನ್ನು ಕಲಿತವರಲ್ಲ, ಯಾವುದೇ ತರಬೇತಿ ಕೇಂದ್ರಕ್ಕೆ ಹೋಗಿ ನಟನೆಯನ್ನು ಕಲಿತವರಲ್ಲ, ಅವರು ಸ್ವಂತವಾಗಿಯೇ ಅವರು ಭರತನಾಟ್ಯ ಕಲಾವಿದೆ ಆಗಿದ್ದರು. ಅಲ್ಲಿಂದ ಮೂಲವಾಗಿ ಅವರು ಚಿತ್ರರಂಗಕ್ಕೆ ಕಾಲಿಟ್ಟವರು. ಅಂದಿನ ಸಮಯದಲ್ಲಿ ನಮ್ಮ ಜಯಂತಿ ಅಮ್ಮನ ಅಭಿನಯಕ್ಕೆ ಪ್ರೇಕ್ಷಕರು ಮುಗಿಬಿದ್ದು ಸಿನಿಮಾಗಳನ್ನು ನೋಡ್ತಾ ಇದ್ರಂತೆ. ಅವರ ಒಂದು ಎಲ್ಲ ರೀತಿಯ ಪಾತ್ರಕ್ಕೂ ಕೂಡ ಜನಗಳು ಮಾರು ಹೋಗಿದ್ರಂತೆ. ಅಭಿನಯಕ್ಕೆ ಹೊಸ ಅರ್ಥ ಕೊಟ್ಟವರೇ ನಮ್ಮ ಜಯಂತಿ ಅಮ್ಮನವರು. ಹಾಗೆ ದಕ್ಷಿಣ ಭಾರತದಲ್ಲಿ ಜಯಂತಿ ಅಮ್ಮನ ಬಗ್ಗೆ, ಅವರ ನಟನೆ ಬಗ್ಗೆ ಎಲ್ಲರಿಗೂ ಕೂಡ ಪರಿಚಯ ಇತ್ತು. ಅವ್ರದ್ದೊಂದು ಇಲ್ಲಿ ನಮ್ಮ ವಿಡಿಯೋದಲ್ಲಿ ಅವರ ಒಂದು ಅಸಾಧಾರಣ ಕಥೆಯ ಬಗ್ಗೆ ಇವತ್ತು ಮಾತಾಡೋಣ ನಾವು. ನಮ್ಮ ಜಯಂತಿ ಅಮ್ಮನ ಮೂಲ ಹೆಸರು ನಿಮ್ಗೆ ಯಾರಿಗಾದರೂ ಗೊತ್ತಾ? ಅವರ ಮೂಲ ಹೆಸರು ಕಮಲಾದೇವಿ ಅಂತ. ಅವರು ಹುಟ್ಟಿದ್ದೆಲ್ಲ ಬಳ್ಳಾರಿಯಲ್ಲಿ. ಅವರು ಹುಟ್ಟಿರೋದು 1945 ಜನವರಿ 6ರಂದು ಹುಟ್ಟಿರೋದು. ಅವರು ತಂದೆ ಸ್ಕೂಲ್ ಮಾಸ್ಟ್ರ್ ಆಗಿದ್ರಂತೆ, ಇಂಗ್ಲೀಷ್ ಮಾಸ್ಟ್ರು. ಹಾಗೆ ತಂದೆ ತಾಯಿ ಇವರು ಮೂವರು ಮಕ್ಕಳು. ಜಯಂತಿ ಅಮ್ಮನಿಗೆ ಇಬ್ಬರು ತಮ್ಮಂದಿರಿದ್ದರು. ಹಾಗೆ ಬರ್ತಾ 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 ಅವರಿಗೆ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಬಂದು ಜಯಂತಿ ಅಮ್ಮನ ತಂದೆ ತಾಯಿ ಕೂಡ ಅವರು ಬೇರ್ಪಡ್ತಾರೆ. ಬೇರ್ಪಟ್ಟ ಮೇಲೆ ಜಯಂತಿ ಅಮ್ಮನ ಈ ಎರಡು ಗಂಡು ಮಕ್ಕಳನ್ನು ಕರ್ಕೊಂಡು ಅವರು ನೇರ ಮದ್ರಾಸಿಗೆ ಹೋಗ್ತಾರೆ. ಇವತ್ತಿನ ಚೆನ್ನೈ ಅವತ್ತಿನ ಮದ್ರಾಸ್ ಆಗಿತ್ತು. ಅಲ್ಲಿ ಹೋಗಿ ಅವ್ರು ಏನು ಮಾಡ್ತಾರೆ, ಈ ಮಗಳನ್ನು ಹೇಗಾದರೂ ಮಾಡಿ ನಾನು ಭರತನಾಟ್ಯ ಡ್ಯಾನ್ಸರ್ ಮಾಡಬೇಕು ಅಂತ ಅನ್ನೋ ಆಸೆಯಲ್ಲಿ ಭರತನಾಟ್ಯ ಕ್ಲಾಸಿಗೆ ಸೇರಿಸ್ತಾರೆ. ಅವರಿಗೇನೋ ಒಂದು ಆಸೆ, ನನ್ನ ಮಗಳು ಒಂದು ಖ್ಯಾತ ಭರತನಾಟ್ಯ ಪ್ರವೀಣ ಆಗಬೇಕು ಅಂತ ಅವರು ಅಲ್ಲಿ ಹೋಗಿ ಸೇರಿಸ್ತಾರೆ. ಅಲ್ಲಿ ಅವರಿಗೆ ಈ ತಮಿಳು ನಟಿ ಮನೋರಮ್ಮ, ಹಿರಿಯ ನಟಿ, ಅವರು ಹಲವಾರು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅವರು ಜಯಂತಿ ಅಮ್ಮನಿಗಿಂತಲೇ ಹಿರಿಯವರು. ಅಲ್ಲಿ ಆ ತರಬೇತಿ ಕೇಂದ್ರದಲ್ಲಿ ಜಯಂತಿ ಅಮ್ಮನಿಗೂ ಮನೋರಮ್ಮನಿಗೂ ಒಳ್ಳೆಯ ಗೆಳೆತನ ಕೂಡ ಸ್ಟಾರ್ಟ್ ಆಗುತ್ತೆ. ಆನಂತರದಲ್ಲಿ ಇವರು ಅಲ್ಲಿ ಕೂಡ ಭರತನಾಟ್ಯದಲ್ಲಿ ಕೂಡ ಒಳ್ಳೆಯ ಹೆಸರನ್ನು ಕೂಡ ಜಯಂತಿ ಅಮ್ಮ ತಗೊಳ್ತಾರೆ. ಹಾಗೆ 1963 ಅಂದರೆ ನಾವು ಹುಟ್ಟೇ ಇಲ್ಲ, ಅಂಥ ಸಮಯದಲ್ಲಿ ಇವರಿಗೆ ಏನು ಹೇಳೋದು, ಒಂದು ಒಳ್ಳೆಯ ಸಿನಿಮಾದಲ್ಲಿ, ಕನ್ನಡದ ಜೇನುಗೂಡು ಅನ್ನುವ ಒಂದು ಸಿನಿಮಾದಲ್ಲಿ ಇವರಿಗೆ ಅಭಿನಯಕ್ಕೆ ಒಂದು ಅವಕಾಶ ಸಿಗುತ್ತೆ. ಅದು YR ಸ್ವಾಮಿಯವರ ಒಂದು ಸಿನಿಮಾ. ಹಾಗೆ ಆ ಸಿನಿಮಾದ ಒಂದು ಅಭಿನಯಕ್ಕೆ ಎಲ್ಲರೂ ಕೂಡ ಫಿದಾ ಆಗಿಬಿಡ್ತಾರೆ. ಅನಂತರದಲ್ಲಿ ಅವರು ತಿರುಗಿ ನೋಡಿದ್ದೇ ಇಲ್ಲ ಅಂತ ಅನ್ನಿಸಬೇಕು. ಅವರಿಗೆ ಒಂದೊಂದು ಪಾತ್ರಗಳು ಬರಲಿಕ್ಕೆ ಶುರುವಾಯಿತು. ಕನ್ನಡ ಸಿನಿಮಾದಲ್ಲಿ ಒಳ್ಳೆ ಒಳ್ಳೆಯ ಸಿನಿಮಾಗಳು ಕೈ ಸೇರಲಿಕ್ಕೆ ಶುರುವಾಯಿತು. ಇದನ್ನೆಲ್ಲ ಬೇರೆ ಭಾಷೆ ಸಿನಿಮಾ ನಿರ್ದೇಶಕರಿಗೂ ಗೊತ್ತಾಗಿ ಅವರಿಗೆ thamil, thelugu, hindhi, Malayalam ಹೀಗೆ ಒಂದೊಂದಾಗಿ ಅಲ್ಲಿ ಕೂಡ ಇವರಿಗೆ ಅವಕಾಶ ಸಿಗುತ್ತೆ. ಹಾಗೆ ಟೋಟ್ಲ್ ಅವರು ಒಂದು 500ಕ್ಕಿಂತ ಮೇಲೆ ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ. ಆದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಜೊತೆನೇ 30ಕ್ಕಿಂತ ಹೆಚ್ಚಿನ ಸಿನಿಮಾ ಮಾಡಿದ್ದಾರೆ. ಇವರ ಒಂದು ಜೋಡಿ ಕೂಡ ಜನಪ್ರಿಯ ಆಗಿತ್ತು. ನಮ್ಮ ರಾಜ್ಕುಮಾರ್ ಮತ್ತು ಜಯಂತಿ ಅಂದರೆ ಅದು ಸಿನಿಮಾ ಹೌಸ್ಫುಲ್ ಆಗ್ತಾಯಿತ್ತು. ಅವತ್ತಿನ ಸಿನಿಮಾಗಳೆಲ್ಲ ಒಂದು 50-100 ದಿನ ಮೇಲೆ ಓಡ್ತಾಯಿತ್ತು. ಇವತ್ತಲ್ವ ಒಂದು 20 ದಿನ ಓಡಿದರೆ ನಮ್ಮ ಕಲಾವಿದರೆಲ್ಲ ಖುಷಿ ಪಡಬೇಕು. ಆವತ್ತಿನ ಕಥೆ ಹಾಗಲ್ಲ, ಸಿನಿಮಾಗಳೆಲ್ಲ ಮಿನಿಮಮ್ 50 ದಿನಕ್ಕಿಂತ ಕಮ್ಮಿ ಓಡ್ತಾ ಇರಲಿಲ್ಲ. ಅಂದಿನ ಸಮಯದಲ್ಲಿ ಒಳ್ಳೊಳ್ಳೆ ಮಾಡರ್ನ್ ಡ್ರೆಸ್ ಹಾಕ್ತಾ ಇದ್ದಂತಹ ನಟಿ ಇವರು. ಅಂದು ಆ ಕಾಲದಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ನೊಂದು ಸಿನಿಮಾದಲ್ಲಿ ಅವರು ಸ್ವಿಮ್ಮಿಂಗ್ ಸೂಟ್ ಕೂಡ ಹಾಕ್ತಾರೆ. ಇವರ ಮೈಸಿರಿ ಹೇಗಿತ್ತಂದರೆ ದಂತದ ಬೊಂಬೆ ಥರ ಇತ್ತು, ಅಂತಹ ಸುಂದರಿ. ಇವರ ಸೌಂದರ್ಯವನ್ನು ನೋಡಿ ನಮ್ಮ ಇಂದಿರಾ ಗಾಂಧಿಯವರು ಇವರನ್ನು ಅಪ್ಕೊಂಡು ಮುದ್ದಾಡಿದಾರಂತೆ. ಇವರ ಕೆನ್ನೆಗೆ ಮುತ್ತು ಕೂಡ ಕೊಟ್ಟಿದ್ದಾರೆ. ಇವರ ಒಂದು ದೇಹ ಸಿರಿ, ಆಮೇಲೆ ಇವರ ಒಂದು ಬಣ್ಣ, ಇವರ ಸೌಂದರ್ಯನೂ ಕೂಡ ಎಲ್ಲರೂ ಕಣ್ಣು ಕುಕ್ಕುವಂತಿತ್ತು. ಹಾಗೆ ಇವರು ಪಾತ್ರಕ್ಕೆ ಒಂದು ತುಂಬಿಸ್ತಿರುವ ಜೀವ ಕೂಡ ಆಗಿತ್ತು. ಒಂದು ಪೌರಾಣಿಕ ಆಗಲಿ, ಒಂದು ಸಾಮಾಜಿಕ ಕಲಾತ್ಮಕ ಯಾವುದೇ ಒಂದು ಪಾತ್ರ ಸಿಗಲಿ, ಅದಕ್ಕೆ ಒಂದಷ್ಟು ಚೆನ್ನಾಗಿ ಅವರು ನ್ಯಾಯ ಕೊಡಿಸ್ತಾ ಇದ್ದರು. ಈಗ ನೋಡಿ, ಒನಕೆ ಓಬವ್ವದಲ್ಲಿ ಅವರು ಓಬವ್ವನ ಪಾತ್ರ ಮಾಡಿರ್ತಾರಲ್ವ, ಆ ಒಂದು ಪಾತ್ರ ಇದೆ ಅಲ್ವ, ನನ್ನ ಮಕ್ಕಳಿಗೆ ಅವತ್ತು ಓಬವ್ವನ ಪಾಠ ಶಾಲೆಯಲ್ಲಿತ್ತು. ಆಗ ಈ ಪಾತ್ರದಲ್ಲಿ ಅವರು ಅಭಿನಯ ಮಾಡ್ತಾ ಇರುವಾಗ ನಾನು ಈ ಹಾಡನ್ನು ಕೂಡ ತೋರಿಸಿದ್ದೀನಿ ಮಕ್ಕಳಿಗೆ. ಖಂಡಿತವಾಗಿ ಅವ್ರಿಗೆ ಗೊತ್ತೇ ಇರಲಿಲ್ಲ ತುಂಬ ವರ್ಷ ಇದು ಒನಕೆ ಓಬವ್ವ ಅಂತಲೇ ತಿಳ್ಕೊಂಡಿದ್ದಾರೆ ಅವರು. ನಂತರದಲ್ಲಿ ಅವರು ದೊಡ್ಡವರಾದ ಮೇಲೆ ಅವರಿಗೆ ನಾನು ಹೇಳಿದ್ದೆ, ಅದು ಓಬವ್ವ ಅಲ್ಲ, ಅದು ನಮ್ಮ ಜಯಂತಿ ಅಮ್ಮನವರ ನಟನೆ ಅಂತ. ಯಾಕಂದರೆ ಅವರ ನಟನೆ ಹೇಗಿರ್ಬೋದು ಹೇಳಿ, ಅವರು ಓಬವ್ವ ಅಂದರೆ ಓಬವ್ವನೇ ಅಲ್ವಾ. ಹಾಗೆ ನಮ್ಮ ಪ್ರತಿಯೊಂದು ಪಾತ್ರಕ್ಕೂ ಕೂಡ ಅವರು ಅದೇ ಥರ ಜೀವ ತುಂಬಿಸಿದ್ದಾರೆ. ಅದೇ ಅಲ್ಲದೆ ಮತ್ತು ನಮ್ಮ ಎಡಕಲ್ಲು ಗುಡ್ಡದ ಮೇಲೆ ಹೀಗೆ ಒಂದೊಂದು ಪಾತ್ರವನ್ನು ಹೇಳ್ತಾ ಹೋದರೆ ತುಂಬ ಇದೆ. ಶ್ರೀಮಂತನ ಮಗಳಲ್ಲಿ ಹುಚ್ಚಿ ಪಾತ್ರ, ಹಾಗೆ ವಿಧ ವಿಧವಾದ ಪಾತ್ರ. ಅದರಲ್ಲಿ ರಾಜ್ಕುಮಾರ್ ಅವರಿಗೆ ಚೆನ್ನಾಗಿ ಹೊಂದಿಕೆ ಆಗ್ತಾಯಿತ್ತು ಇವರ ಒಂದು ಕಾಂಬಿನೇಷನ್. ಅದು ಮುತ್ತಿನಂಥ ಮಾತೊಂದು, ಅದರಲ್ಲಿ ಅವರೊಂದು ಡ್ರೆಸ್ಸು, ಅವರ ಮೈಸಿರಿ, ಅವರ ಒಂದು ಝಲಕ್, ಅದಕ್ಕೆಲ್ಲ ನಮಗೆ ಖಂಡಿತವಾಗಿ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಂದಿನ ಸಿನಿಮಾದಲ್ಲಿ ನಟಿಯರೆಲ್ಲ ಮಾಡರ್ನ್ ಡ್ರೆಸ್ ಹಾಕ್ಲಿಕ್ಕೆ ಅಷ್ಟೊಂದು ಕೇಳ್ತಾ ಇರಲಿಲ್ಲಂತೆ. ಅದಕ್ಕೆ ನೋಡಿ ಹೊರ ರಾಜ್ಯದಿಂದ ಕ್ಯಾಬರೆ ಡ್ಯಾನ್ಸರ್ನ ಕರ್ಕೊಂಡು ಬರ್ತಾಯಿದ್ರು. ನಮ್ಮ ಜಯಂತಿ ಅಮ್ಮನವರೆಲ್ಲ ಅವರು ಯಾವುದೇ ಡ್ರೆಸ್ ಹಾಕ್ಲಿಕ್ಕೆ ಕೂಡ ಅವರು ಸಿದ್ಧರಿದ್ದರು. ಅದಾದರೆ ಮೈಸರಿ ಕೂಡ ಹಾಗೆ ಇತ್ತು ಅವ್ರದ್ದು. ಅವರು ಯಾವ ಡ್ರೆಸ್ ಹಾಕಿದ್ರೂ ಅದೊಂದು ನಮಗೆ ಒಂಥರ ಅಸಹ್ಯವಾಗಿ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾಯಿದ್ರು. ಚಿಕ್ಕ ವಯಸ್ಸಲ್ಲಿ ಕೂಡ ತಾಯಿಯ ಪಾತ್ರಕ್ಕೂ ಕೂಡ ಅವರು ಜೀವ ತುಂಬಿದ್ದಾರೆ. ಮಂಜುಳವರು ಮಗಳು, ಇವರು ತಾಯಿಯಾಗಿ ಅಂತಹ ಒಂದು ಒಳ್ಳೆಯ ಪಾತ್ರ ಕೂಡ ಅವರು ಜೀವ ತುಂಬಿದ್ದಾರೆ. ಅದರಲ್ಲಿ ಅಲ್ಲದೆ ಇವರಿಗೆ ಒಳ್ಳೆ ಒಳ್ಳೆಯ ಕತೆಗಳು ಕೂಡ ಸಿಕ್ಕಿದೆ. ಆಮೇಲೆ ಒಳ್ಳೆ ಒಳ್ಳೆಯ ಹಾಡಿನ ದೃಶ್ಯ, ಅಷ್ಟೇ ಚೆನ್ನಾಗಿರುವ ಹಾಡುಗಳು ಸಿಕ್ಕಿದೆ. ಇವರ ಒಂದು ನಿಜವಾಗಿ ಇವರು ಸಾಫ್ಟ್ ವಾಯ್ಸ್, ಅದೇ ವಾಯ್ಸ್ಗೆ ಸರಿಯಾಗಿ ನಮ್ಮ ಸುಶೀಲಮ್ಮನ ವಾಯ್ಸ್ ಇವರಿಗೆ ಬಹಳಷ್ಟು ಮ್ಯಾಚ್ ಆಗ್ತಾಯಿತ್ತು. ಬೇರೆ ಬೇರೆ ಗಾಯಕಿಯರು ಹಾಡಿದರು, ಸುಶೀಲಮ್ಮನ ಹಾಡೇ ಇವರಿಗೆ ಜಾಸ್ತಿಯಾಗಿ ಹೊಂದಿಕೆ ಆಗ್ತಾಯಿದ್ದು. ಅದರಲ್ಲಿ ಒಳ್ಳೊಳ್ಳೆ ಹಾಡುಗಳೆಲ್ಲ ಬಂದಿದೆ ಇವರ ಸಿನಿಮಾದಲ್ಲಿ. ಅದು ಒಂದೊಂದು ಹಾಡುಗಳನ್ನು ನೆನಪಿಸ್ತಾ ಹೋಗುವಾಗ ನಮಗೆ ಜಯಂತಿ ಅಮ್ಮನೇ ಕಣ್ಣೆದುರಿಗೆ ಬಂದು ಬಿಡ್ತಾರೆ. ಜಯಂತಿ ಅಮ್ಮನವರ ಹಾಡು, ಅಭಿನಯಿಸಿದ ಹಾಡು ಅಂದರೆ ನೆನಪು ಬರೋದು ನಮಗೆ ಮೊದಲು ನಿಲ್ಲು ನಿಲ್ಲೇ ಪತಂಗ, ಕನ್ನಡ ನಾಡಿನ ವೀರರಮಣಿಯ ಕಣ್ಣುಗಳು. ಇದರಲ್ಲಿ ಹುಚ್ಚಿ ಪಾತ್ರ ಅವ್ರದ್ದು. ಕಣ್ಣುಗಳು ಕಮಲಗಳು ಮಲ್ಲಿಗೆ ನಿನ್ನ ಹಲ್ಲುಗಳು ಚೆನ್ನ, ಚಿನ್ನದಂತ ನಾಡಿಗೆ ರನ್ನದಂತ ರಾಜ, ಎಲ್ಲೇರು ಹೇಗೇರು ಎಂದೆಂದು ಮನದಲ್ಲಿ ನೀ ತುಂಬಿರು. ಆಮೇಲೆ ಶುಭಾಶಯ ಸಿನಿಮಾದಲ್ಲಿ ಒಂದು ಹಾಡಿದೆ, ಪ್ರೇಮ ವೀಣೆಯ ಶ್ರುತಿಯ ಸೇರಿಸಿದೆ ನಾನು. ಅನಂತರ ಅಮ್ಮ ಎಂದರೆ ಮೈಮನವೆಲ್ಲ ಹೂವಾಗುವುದಮ್ಮ, ಬೀಸೋ ಗಾಳಿಯಿಂದ ಬಂದಿದೆ ಹೊಸ ವಸಂತ ಬಾಳಿನಲ್ಲಿ, ಹೇ ನಿನಗಾಗಿ ಸೊಗಸು ಮುತ್ತಿನಂತ ಮಾತಂದು ಗೊತ್ತೇ ನಮ್ಮ ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಹೀಗೆ ಹೇಳಿದರೆ ಇದು ಹಾಡುಗಳ ಸಾಲುಗಳು, ಸಾರಿ, ಹಾಡುಗಳ ಸಾಲುಗಳು ಮುಗಿಯೋದೇ ಇಲ್ಲ. ಅಂದ ಹಾಗೆ ಇತ್ತು ಅವರ ಪಾತ್ರಗಳಾಗಿತ್ತು, ಅವರ ಸಿನಿಮಾ ಕತೆಗಳು ಹಾಗಿತ್ತು, ಅಭಿನಯ ಆಗಿತ್ತು, ಅವರಿಗೆ ಸಿಕ್ಕಿದ ಒಂದೊಂದು ಜೋಡಿಗಳು ಕೂಡ ಆಗಿತ್ತು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಆಮೇಲೆ ಕಲ್ಯಾಣ್ ಕುಮಾರ್, ಆಮೇಲೆ MTR, MGR, ಹೀಗೆ ನಾನಾ ರೀತಿಯ ಅದ್ಭುತ ನಾಯಕರು ಕೂಡ ಇವರಿಗೆ ಜೋಡಿಯಾಗಿ ಅಭಿನಯಿಸಿದ್ದಾರೆ. ಅದೊಂದು ಇವರ ಇನ್ನೊಂದು ಪ್ಲಸ್ ಪಾಯಿಂಟ್. ಕೆಲವು ನಾಯಕರೆಲ್ಲ ಸಿನಿಮಾಕ್ಕೆ ಸೈನ್ ಹಾಕೋ ಮೊದಲು ನಾಯಕಿ ಯಾರು ಅಂತ ಕೇಳ್ತಾರೆ. ಅವ್ರಿಗೆ ಇಷ್ಟ ಆದ ನಾಯಕಿಯನ್ನಾದರೆ ಮಾತ್ರ ಆಯ್ಕೆ ಮಾಡ್ತಾರೆ. ಹಾಗಾಗಿ ಇವರನ್ನು ಒಂದು ಸಿನಿಮಾ ರಂಗದಲ್ಲಿ, ಇಡೀ ಒಂದು ಕಲಾ ಜೀವನದಲ್ಲಿ ಇವರನ್ನು ಬೇಡ ಅಂತ ರಿಜೆಕ್ಟ್ ಮಾಡಿದ ನಾಯಕರೇ ಇರಲ್ಲಂತೆ ಯಾವುದೇ ಭಾಷೆಯಲ್ಲಿ. ಜಯಂತಿ ಅಮ್ಮ ಅಂತ ಅಂದ ತಕ್ಷಣ, ನಾವೀಗ ಜಯಂತಿ ಅಮ್ಮ ಅನ್ನೋದು ಅವತ್ತು ಅಭಿನಯ ಶಾರದೆ ಜಯಂತಿ ಅಂದ ತಕ್ಷಣ ಎಲ್ಲರೂ ಅಷ್ಟು ಈಸಿಯಾಗಿ ಸೈನ್ ಆಗ್ತಾಯಿದ್ರಂತೆ. ಆಮೇಲೆ ಇವರಿಗೆ ಹೆಸರು ಅದು ಬಿರುದು ಸಿಕ್ಕಿದಲ್ವ, ಅಭಿನಯ ಶಾರದೆ. ಆಮೇಲೆ ಕಲಾ ಕೋಗಿಲೆ ಅಂತ ಕೂಡ ಹೆಸರು ಸಿಕ್ಕಿದೆ. ಹಾಗೆ ಒಳ್ಳೆಯ ಒಂದು ನಮ್ಮ ಅದ್ಭುತವಾದ ಹೆಸರು ತಗೊಂಡಿದ್ದಾರೆ. ಆದರೆ ಇವರ ವೈವಾಹಿಕ ಜೀವನದಲ್ಲಿ ಅಷ್ಟು ಸುಖ ಅನುಭವಿಸಿಲ್ಲ. ಒಬ್ಬರೇ ಒಬ್ಬರು ಮಗ, ಆ ಮಗನ ವಿಷಯದಲ್ಲಿ ಕೂಡ ಬಹಳ ಬೇಸರ ಪಟ್ಟಿದ್ದರು. ಹಾಗಾಗಿ ಇವರಿಗೆ ಕೊನೆಯ ಕ್ಷಣ ಇವರದ್ದು ಬಹಳ ಬೇಸರ ಆಗಿತ್ತು. ಆದರೆ ಮತ್ತೆ ನಾನು ನನ್ನ ಬಗ್ಗೆ ಒಂದು ವೈಯಕ್ತಿಕವಾದ ಪ್ರಶ್ನೆ ಏನಂದರೆ, ನಮ್ಮ ಅಭಿನಯ ಶಾರದೆ ಅಂದರೆ ಇವತ್ತು ಆ ಒಂದು ಅವರು 500-600 ಸಿನಿಮಾದಲ್ಲಿ ಮಾಡಿದ್ರು ಅಂತ ಒಂದು ಪಾತ್ರ ಇವತ್ತಿನ ಯಾರಿಗೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅಷ್ಟೊಂದು ಅವರಿಗೆ ಕೊನೆ ಕಾಲದಲ್ಲಿ ನಮ್ಮ ಚಿತ್ರರಂಗದ ಕಡೆಯಿಂದ ಅಷ್ಟೊಂದು ಅವರಿಗೆ ಪುರಸ್ಕಾರಗಳು ಸಿಕ್ಕಿದೆಯಾ, ಅದು ಸಾಕಾ ಅಂತ ನನ್ನದೊಂದು ದೊಡ್ಡ ಪ್ರಶ್ನೆ. ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ, ರಾಜ್ಯ ಪ್ರಶಸ್ತಿ, ಆಮೇಲೆ ಬಿರುದುಗಳು ಎಲ್ಲವೂ ಸಿಕ್ಕಿದೆ ಅವರಿಗೆ. ಆದರೆ ಅವರ ಕೊನೆಯ ಕ್ಷಣದಲ್ಲಿ ಅದು ಹೇಗಿತ್ತಂದರೆ ಸಾಧಾರಣದವರ ಒಂದು ಕೊನೆಯ ಕ್ಷಣದಾಗಿತ್ತು. ಕೆಲವರು ಅವರನ್ನು ಭೇಟಿಯಾಗಲಿಕ್ಕೆ ಬಂದ್ರೂ ಕೂಡ ಅದು ಏನೋ ಒಂದು ಅಷ್ಟೊಂದು ನನಗಂತೂ ಸಮಾಧಾನ ಇಲ್ಲ. ನಮ್ಮ ಜಯಂತಿ ಅಮ್ಮ ಎಲ್ಲ ಹೋಗಬೇಕಾದಂತಹದ್ದು ಬಹಳ ವಯಸ್ಸು ಕೂಡ ಆಗಿರಲಿಲ್ಲ ಅವರು, ವಯೋಸಹಜ ಕಾಯಿಲೆ ಅಂತ ಅನ್ನುವಷ್ಟು ಅವರಿಗೆ ವಯಸ್ಸಾಗಿರಲಿಲ್ಲ. ನಮ್ಮ ಜಯಂತಿ ಅಮ್ಮ ಹೋಗುವಾಗ ಒಂದು 76 77 ಒಳಗಡೆ ಇರ್ಬೋದು ಅವರಿಗೆ. ಕೊನೆಯಲ್ಲಿ ಅವರು ಬಹಳ ದುಃಖಿತರಾಗಿದ್ದರು. ಒಬ್ಬನೇ ಮಗ ಅಲ್ವ, ಅವರ ಜೀವನ ಅಂತೂ ಚೆನ್ನಾಗಿ ಅವರಿಗೆ ಬಾಳಲಿಕ್ಕೆ ಆಗಿಲ್ಲ. ಅವರ ಅಮ್ಮನ ಜೀವನ ಕೂಡ ಹಾಗಾಯಿತು, ಕೊನೆಗೆ ಅವರ ಮಗನ ಜೀವನ ಕೂಡ ಹಾಗೆ ಆಯಿತು. ಅದಕ್ಕೆ ಹೇಳೋದು, ಮದುವೆ ಆಯ್ಕೆ ತಪ್ಪಾದರೆ ಅದು ದೊಡ್ಡವರಿರಲಿ, ಚಿಕ್ಕವರಿರಲಿ, ಶ್ರೀಮಂತರಿರಲಿ, ಕಲಾವಿದರಿರಲಿ, ರಾಜಕೀಯ ವ್ಯಕ್ತಿಗಳಿರಲಿ, ಮದುವೆ ಜೀವನದಲ್ಲಿ ಆಯ್ಕೆಗಳು ತಪ್ಪಾದರೆ ಅವತ್ತಿನ ದಿನಗಳು, ಅವತ್ತಿನ ಕತೆಗಳು ನಮ್ಮದು ಮುಗಿದ, ಇಡೀ ಬದುಕೇ ಮುಗಿದ ಹಾಗೆ. ಹಾಗಾಗಿ ಎಲ್ಲರೂ ಕೂಡ ನಾನು ಹೇಳೋದು, ಮದುವೆ ಆಯ್ಕೆ ಒಂದು, ಮದುವೆ ಆಗದಿದ್ದರೂ ಪರವಾಗಿಲ್ಲ, ಮದುವೆ ಆಯ್ಕೆಗಳು ಸರಿಯಾಗಿರಬೇಕು ಯಾವಾಗಲೂ. ಇಲ್ಲಾಂದರೆ ಬದುಕು ಇಡೀ ಕಣ್ಣೀರು, ನಮ್ಮದು ಮಾತ್ರ ಅಲ್ಲ, ನಮ್ಮ ಕುಟುಂಬಸ್ಥರು ಕೂಡ ಕಣ್ಣೀರು ಹಾಕಬೇಕಾದಂತಹ ಪರಿಸ್ಥಿತಿ. ಹಾಗಾಗಿ ಇದು ಯಾರನ್ನು ಬಿಟ್ಟಿಲ್ಲ, ನಮ್ಮಂಥ ಸಾಮಾನ್ಯ ಜನಗಳನ್ನು ಬಿಟ್ಟಿಲ್ಲ, ಕಲಾವಿದರನ್ನು ಬಿಟ್ಟಿಲ್ಲ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಕೂಡ ಬಿಟ್ಟಿಲ್ಲ. ಆಯ್ಕೆ ಸರಿಯಾಗಿದ್ದರೆ ಎಲ್ಲವೂ ಸರಿಯಾಗಿರುತ್ತೆ. ಮದುವೆ ಜೀವನ ಸುಖವಾಗಿದ್ದರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಹಾಗಾಗಿ ಕೊನೆ ಕಾಲದಲ್ಲಿ ಯಾರೂ ಇಲ್ಲ ಅಂದ್ರೂ ನಮ್ಮ ಜಯಂತಿ ಅಮ್ಮ ಬಹಳ ದುಃಖಿತರಾಗಿದ್ದರು ಅವರು. ಇಂತಹ ಒಂದು ಕರ್ನಾಟಕದ ನಮ್ಮ ಕನ್ನಡ ನೆಲದ ಹೆಮ್ಮೆಯ ನಟಿಯ ಬಗ್ಗೆ ಇಷ್ಟೊಂದು ಕಾರ್ಯಕ್ರಮಗಳನ್ನು ಆಯೋಜಿಸಬೇಕಾಗಿತ್ತಲ್ವ. ಇವರ ಮರಣ ನಂತರನೂ ಕೂಡ ಬಹಳಷ್ಟು ಕಾರ್ಯಕ್ರಮಗಳನ್ನು ಆಯೋಜಿಸಿ ಅವರಿಗೆ ಒಂದು ನೆನಪಿನ ಕೊಡುಗೆಗಳನ್ನು ಕೂಡ ಕೊಡಬೇಕಾಗಿತ್ತು. ಯಾಕೆಂದರೆ ಇವರು ನಮ್ಮ ಕನ್ನಡ ನೆಲದ ಹೆಮ್ಮೆಯ ಪುತ್ರಿ, ಕನ್ನಡ ನೆಲದ ಆಸ್ತಿ. ಹಾಗೆ ಹಲವಾರು ಚಿತ್ರಗಳಲ್ಲಿ ಅಭಿನಯಿಸಿ ಅಭಿನಯ ಶಾರದೆ ಅಂತ ಹೆಸರು ಪಡೆದು ನಮ್ಮ ಕನ್ನಡ ನೆಲಕ್ಕೆ ಗೌರವ ತಂದು ಕೊಟ್ಟವರಲ್ಲ. ಆದರೆ ಇವರ ಚಿತ್ರರಂಗದವರು ಇವರಿಗೆ ಎಷ್ಟು ಇವರಿಗೆ ಆದ್ಯತೆ ನೀಡಿದೆ ಅಂತ ಅದು ಮತ್ತೊಮ್ಮೆ ನಾವು ಯೋಚನೆ ಮಾಡಬೇಕು. ಆದರೆ ಸ್ನೇಹಿತರೆ, ನಮ್ಮೆಲ್ಲರ ಮೆಚ್ಚಿನ ಅಭಿನಯ ಸರಸ್ವತಿ, ಅಭಿನಯ ಶಾರದೆ ನಟಿ ಜಯಂತಿಯವರ ಜೀವನ ಹಾಗೂ ಚಿತ್ರರಂಗದ ಸಾಧನೆಗಳ ಬಗ್ಗೆ ನಾನು ತಯಾರಿಸಿದ ವಿಡಿಯೋ ನಿಮಗೆ ಇಷ್ಟವಾಗಿದೆಯಾ ಅಂತ ಹೇಳಿ, ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ತಮ್ಮ ಅದ್ಭುತ ಅಭಿನಯದಿಂದಲೇ ಯುಗಾಂತರಗಳವರೆಗೆ ನೆನಪಿನಲ್ಲಿ ಉಳಿಯುವ ಜಯಂತಿ, ಜಯಂತಿ ಅಂತ ನನಗೆ ಹೇಳಲಿಕ್ಕೆ ಇಷ್ಟಪಡಲ್ಲ. ನಮ್ಮ ಜಯಂತಿ ಅಮ್ಮ ನಮ್ಮೆಲ್ಲರ ಹೃದಯಗಳಲ್ಲಿ ಖಂಡಿತವಾಗಿ ಸದಾ ಜೀವಂತ ಆಗಿರುತ್ತೆ. ಅವರ ಪ್ರೀತಿ, ಅವರ ಸಿನಿಮಾಗಳು, ಸರಳತೆ ಮತ್ತು ಅವರೊಂದು ಸಾಫ್ಟ್ ವಾಯ್ಸ್, ಕಲೆ ಮೇಲಿನ ಭಕ್ತಿ ಈಗಲೂ ಎಲ್ಲ ಕಲಾವಿದರಿಗೂ ಸ್ಫೂರ್ತಿ. ನಮಗೆಲ್ಲ ಒಂದು ನೆನಪಿನ ಭಕ್ತಿಗಳು ಅವರ ಚಿತ್ರಗಳು. ಇವತ್ತಿಗೂ ಕೂಡ ಅವರ ಚಿತ್ರಕ್ಕೆ ಆಗಲಿ, ಅವರ ಒಂದು ಯಾವುದೇ ಒಂದು ಅವರ ಒಂದು ಇದಕ್ಕೆ ವಯಸ್ಸಂತ ಖಂಡಿತವಾಗಿ ಆಗಿರೋದಿಲ್ಲ. ಅವರ ಚಿತ್ರ ನಾವು ಇವತ್ತು ನಿನ್ನೆ ಶೂಟಿಂಗ್ ಮಾಡಿದ ಚಿತ್ರ ಥರ ಇದೆ. ಪ್ರತಿಯೊಂದು ಚಿತ್ರದ ಹಾಡುಗಳು ಎಲ್ಲವೂ ನಮ್ಮ ಮನಸ್ಸಲ್ಲಿ ಶಾಶ್ವತವಾಗಿ ಇರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಹಾಗೆ ಏನೋ ತಪ್ಪಾದರೆ ಕ್ಷಮೆ ಇರಲಿ. ಸ್ವಲ್ಪ ಮಾತಾಡುವಾಗ ನನಗೆ ಒಂದು ಸ್ವಲ್ಪ ಆಚೆ ಈಚೆ ಆಗುತ್ತೆ, ಕ್ಷಮೆ ಕೂಡ ಇರಬೇಕು. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ನನ್ನ ವೀಡಿಯೋನ ಶೇರ್ ಮಾಡಿ. ತಪ್ಪಾದರೆ ನೀವು ಬುದ್ಧಿ ಹೇಳಿ, ಕ್ಷಮೆ ಕೂಡ ಇರಲಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮತ್ತೆ ಒಳ್ಳೊಳ್ಳೆ ಕಲಾವಿದರನ್ನು, ಬೇರೆ ಬೇರೆ ಕಲಾ ಜಗತ್ತಿನ ವ್ಯಕ್ತಿಗಳನ್ನು ಇಲ್ಲಿ ತಂದು ನಾನು ಪರಿಚಯಿಸ್ತೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇದ್ದರೆ ಮಾತ್ರ ಅಲ್ವಾ ನಾವೆಲ್ಲ ಈ ಥರ ವೀಡಿಯೋ ಮಾಡಲಿಕ್ಕೆ ಆಗೋದು. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ಸಪೋರ್ಟ್ ಎಲ್ಲವೂ ಬೇಕು ನನಗೆ. ಮತ್ತೊಮ್ಮೆ ಎಲ್ರಿಗೂ ಟಾಟಾ ಬಾಬಾಯ್ ಹೇಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ನಾನು ಕೊನೆಗೊಳಿಸ್ತೀನಿ. ಹಾಗೆ ಕೊನೆಯದಾಗಿ ಅವರದೊಂದು ಹಾಡು ಇರಲಿ ಅಲ್ವಾ. ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾಡಿನ ಚರಿತೆಯ ನಾನು ಹಾಡುವೆ, ಚಿತ್ರದುರ್ಗದ ಕಲ್ಲಿನ ಕೋಟೆ, ಮದಕರಿ ನಾಯಕ ಆಳಿದ ಕೋಟೆ, ಪುಣ್ಯಭೂಮಿಯ ಮಲೆನಾಡು. ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ನಮ್ಮ ವೀರನಾರಿ ಯಾರು ಹೇಳಿ? ನಮ್ಮ ಪ್ರೀತಿಯ, ನಮ್ಮ ಮುದ್ದಿನ ನಮ್ಮ ಜಯಂತಿ ಅಮ್ಮ. ನಿಮ್ಮೆಲ್ಲರಿಗೂ ಕೂಡ ಅವರ ನೆನಪು ಸದಾ ಹೀಗೆ ಇರಲಿ. ಅವರ ಸಿನಿಮಾಗಳನ್ನು ನೋಡ್ತಾ ಇರಿ. ಎಲ್ರಿಗೂ tata bye, see you, take care.